ಮಾಡಲಾಗುತ್ತೆ ಅನ್ನೋದಾದ್ರೆ ಎಚ್ ಯು ಐ ಡಿ ಕಾರ್ಯಕ್ಷಮತೆಯ ಬಗ್ಗೆ ಪ್ರಶ್ನೆ ಮಾಡಿದ್ದ ಫ್ರೀಡಂ ಟಿವಿ ಹದಿನೆಂಟು ಕ್ಯಾರೆಟ್ ಎಂದು ಎಂಟು ಕ್ಯಾರೆಟ್ ಚಿನ್ನ ಕೊಟ್ಟಿದ್ದ ಅಂಗಡಿ ಮಾಲೀಕರು. ನಿನ್ನೆ ನಮ್ಮ ಫ್ರೀಡಂ ಟಿವಿಯ ಒಂದು ತಂಡದ ರಹಸ್ಯ ಕಾರ್ಯಾಚರಣೆಯಿಂದ ಬಯಲಾಗಿದ್ದಂತಹ ಈ ದೃಶ್ಯ ಇದು. ನಾವು ನಿನ್ನೆ ಬಿತ್ತರ ಮಾಡಿದ್ದಂತಹ ದೃಶ್ಯ. ಒಂದು ಜ್ಯುವೆಲರಿ ಅಂಗಡಿಗೆ ಹೋಗ್ತೀವಿ, ಹದಿನೆಂಟು ಕ್ಯಾರೆಟ್ ಚಿನ್ನವನ್ನ ಖರೀದಿ ಮಾಡ್ತೀವಿ. ಈಗ ತರಕಾರಿ ಅಂಗಡಿಗೆ ಹೋದಾಗ ಟೊಮ್ಯಾಟೊ ಖರೀದಿ ಮಾಡ್ತೀವಿ, ಅದು ಟೊಮ್ಯಾಟೊ ಆಗಿರ್ಬೇಕು, ಟೊಮ್ಯಾಟೊ ಬದಲಾಗಿ ಒಳಗಿನ್ನೇನೋ ಇರೋದಲ್ಲ. ಸೊ ಚಿನ್ನವೂ ಕೂಡ ಹಂಗೇನೆ, ಹದಿನೆಂಟು ಕ್ಯಾರೆಟ್ ಚಿನ್ನ ಅಂತ ಕೊಟ್ಟಾಗ ಹದಿನೆಂಟು ಕ್ಯಾರೆಟ್ ಇರಬೇಕಲ್ಲ, ಅಟ್ಲೀಸ್ಟ್ ಹದಿನೇಳುವರೆ, ಆಹಾ ಹತ್ತು ಗ್ರಾಮ್ ಹತ್ತು ಕ್ಯಾರೆಟ್ ಚಿನ್ನ ಅದ್ರಲ್ಲಿ ಮಾಯ ಆಗುತ್ತೆ ನಾವು ಪರೀಕ್ಷೆಗೆ ಒಳಪಡಿಸಿದಾಗ. ಆ ಎರಡೂ ಬಿಲ್ಲನ್ನ ಒಂದೇ ಫ್ರೇಮ್ನಲ್ಲಿ ತೋರಿಸ್ತಾ ಇದೀವಿ, ಗಮನಿಸಿ. ನೀವು ಖರೀದಿಸಿರುವಂತಹ ಚಿನ್ನ, ಕರ್ನಾಟಕದ ಜನ ಖರೀದಿಸಿರ್ತಕ್ಕಂತಹ ಚಿನ್ನ, ಅದು ಅಸಲಿನ ನಕಲಿನ ಚೆಕ್ ಮಾಡ್ಕೊಳ್ಳಿ ಅನ್ನುವಂಥ ಪ್ರಶ್ನೆ ಕೂಡ ಹಾಕಿದ್ವಿ ನಾವು ನಿನ್ನೆ. ಎಸ್ ಈ ಬಗ್ಗೆ ಮಾತನಾಡೋದಕ್ಕೆ ಶರತ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಶರತ್, ನಾವೊಂದು ಸುದ್ದಿಯನ್ನ ಬ್ರೇಕ್ ಮಾಡ್ತೀವಿ, ಆ ಸುದ್ದಿಗೆ ಈ ತರಹದ್ದೊಂದು ಇಂಪ್ಯಾಕ್ಟ್, ಇದು ಫ್ರೀಡಂ ಟಿವಿಯ ಮತ್ತೊಂದು ಜಯ. ಏನಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಶರತ್?
ಸಾಹಿಲ್, ಏನಂದ್ರೆ ಇವತ್ತು ಮುಂಜಾನೆ ಅಷ್ಟೇ ಏನು Hallmark Unique Identity of India ಏನಿದೆ ಆ ಸಂಸ್ಥೆಯನ್ನ ಹೆಡ್ ಮಾಡ್ತಾ ಇರ್ತಕ್ಕಂತ ನರೇಂದ್ರ ರೆಡ್ಡಿ ಅವ್ರನ್ನ ಕರ್ನಾಟಕದಿಂದ ಕೇರಳಕ್ಕೆ, ಅಂದ್ರೆ ಬೆಂಗಳೂರಿನಿಂದ ಕೊಚ್ಚಿಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ನಾನು ಅವರ ಪ್ರತಿಕ್ರಿಯೆ ತಗೊಳ್ಳೋಕ್ಕೋಸ್ಕರ ಕರೆ ಮಾಡಿದ್ದೆ. ಈ ರೀತಿಯಾಗಿ ನಾವು ಸುದ್ದಿ ಮಾಡಿದೀವಿ, ನಿಮ್ಮ ಹತ್ರ ಕೂಡ ದೂರನ್ನ ಕೊಟ್ಟಿದ್ವಿ. ದೂರಿಗೆ ಸಂಬಂಧಪಟ್ಟಂಗೆ ಯಾವ ರೀತಿಯಾದಂತ ಕ್ರಮವನ್ನ ತಗೊಳಕ್ಕೆ ಮುಂದಾಗಿದ್ದೀರಾ ಅಂತ ಕೇಳಿದಾಗ ನನ್ನ ತಕ್ಷಣದಿಂದಲೇ ನನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಸೊ ಈ ಬಗ್ಗೆ ನಾನೇನು ಪ್ರತಿಕ್ರಿಯೆ ನೀಡೋಕ್ ಸಾಧ್ಯ ಇಲ್ಲ. ನೀವು ದೂರು ನೀಡಿದ್ರಿ, ದೂರು ನೀಡಿದ ನಂತರದಲ್ಲೇ ನನ್ನ ಈ ಒಂದು ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದ್ದಾರೆ. ಫ್ರೀಡಂ ಟಿವಿ ಇಂಪ್ಯಾಕ್ಟ್ ಅಂತ ಹೇಳ್ಬೇಕು ಅಥವಾ ಕಾಕತಾಳೀಯೋ ಗೊತ್ತಿಲ್ಲ, ಆದ್ರೆ ಅವರ ಟ್ರಾನ್ಸ್ಫರ್ ಏನು ನಮ್ಮ ದೂರು ನೀಡಿದ ನೆಕ್ಸ್ಟ್ ದಿನವೇ ಅವರ ಟ್ರಾನ್ಸ್ಫರ್ ಆಗಿದೆ ಇಲ್ಲಿಂದ ಕೊಚ್ಚಿಗೆ. ಸೊ ಇದನ್ನು ನೋಡಿದ್ರೆ I think Hallmark Unique Identity ಸಂಸ್ಥೆ ಕೂಡ, ಇಲಾಖೆ ಕೂಡ ಈ ಒಂದು ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದಂತಿದೆ. ಇದ್ರ ಮೇಲೆ ಆಕ್ಷನ್ ತಗೋಬೇಕು. ಅಂಡ್ ಇಷ್ಟು ದಿನ ನಿಮ್ಗೆ ಗೊತ್ತಿದ್ದು ಯಾಕೆ ಸುಮ್ಮನೆ ಕೂತಿದ್ರಿ ಅಂತ ಅವರ ತಲೆದಂಡ ಆಗಿದ್ರು ಆಗಿರಬಹುದು ಅನ್ನುವಂತ ಮಾಹಿತಿ ಕೂಡ ಅದೇ ಇಲಾಖೆಯ ಮೂಲಗಳಿಂದ ಲಭ್ಯವಾಗ್ತಿದೆ ಸಾಹಿಲ್.
ಅಲ್ಲ, ದಾಖಲೆ ಸಮೇತ ನಾವು ವರದಿ ಮಾಡ್ತೀವಿ. ಕ್ರಮ ತೆಗೆದುಕೊಳ್ಳಬೇಕಾಗಿದ್ದ ಅಧಿಕಾರಿಯೊಬ್ಬರನ್ನ ಎತ್ತಂಗಡಿ ಮಾಡಲಾಗುತ್ತೆ. ಹಾಗಾದ್ರೆ ಇದು ಇಂಪ್ಯಾಕ್ಟ್ ಜೊತೆ ಜೊತೆಗೆ ಇದೊಂದು ದುರಂತ ಅಲ್ವಾ ಶರತ್ ಇದು?
ಎರಡು ರೀತಿಯಲ್ಲಿ ಯೋಚನೆ ಮಾಡ್ಬೋದು ಸಾಹಿಲ್. ಒಂದು, ನಮ್ಮ ಸುದ್ದಿಗೆ ಪ್ರತಿಕ್ರಿಯೆ ಒಂದು ಒಂದು ರೀತಿಯ ಪ್ರತಿಕ್ರಿಯೆ ಸಿಕ್ಕಿದೆ, ಏನು ಅವರ ಎತ್ತಂಗಡಿ ಆಗಿದೆ, ವರ್ಗಾವಣೆ ಆಗಿದೆ. ಸೊ ನೀವು ಇಷ್ಟು ನಿಮ್ಗೆ ಗೊತ್ತಿದ್ದು ನೀವೇನು ಕ್ರಮ ಕೈಗೊಳ್ಳಿಲ್ಲ ಅನ್ನುವಂತಹ ಒಂದು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಇರ್ಬೋದು ಇದು. ಅಥವಾ ಈ ಒಂದು ಕೆಲಸಕ್ಕೆ ಯೋಗ್ಯರಲ್ಲ, ಇನ್ನೂ ಒಬ್ಬ ಏನು ಬೇರೆ ಯೋಗ್ಯರನ್ನ ಕರೆದುಕೊಂಡು ಬರ್ತೀವಿ, ಈ ಒಂದು ಇಡೀ ಏನು ಆ ನಕಲಿ ಚಿನ್ನದ ದಂಧೆ ಇದೆ ಅದನ್ನ ನಿಲ್ಲಿಸ್ತೀವಿ, ಅದಕ್ಕೋಸ್ಕರ ಸೂಕ್ತ ಅಧಿಕಾರಿಯನ್ನ ತಂದು ನೇಮಿಸ್ತೀವಿ, ಆ ಕಾರಣಕ್ಕಾಗಿ ದಯವಿಟ್ಟು ನೀವು ಇಲ್ಲಿಂದ ಬೇರೆ ಕಡೆ ತೆರಳಿ ಅಂತ ಕಳಿಸಿರುವಂತಹ ಸಾಧ್ಯತೆ ಕೂಡ ಇದೆ. ಸೊ ಈ ಎರಡೂ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ. ಮತ್ತೆ ಯಾರೇ ಅಧಿಕಾರಿ ಆಗ್ಲಿ ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ತಮ್ಮ ತಪ್ಪನ್ನು ಒಪ್ಕೊಳ್ಳೋದಾಗ್ಲಿ ಅಥವಾ ನಮ್ಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗಿದೆ ಅನ್ನೋ ತರದಿಂದ ಹೇಳ್ಕೊಳ್ಳೋದಿಲ್ಲ. ಆದ್ರೆ ನನ್ನ ಟ್ರಾನ್ಸ್ಫರ್ ಆಗಿದೆ ಅಂತ ಅವರೇ message ಕಳಿಸಿದ್ದಾರೆ.
Thank you thank you Sharath, thank you thank you so much ತಮ್ಮೆಲ್ಲ ಡೀಟೇಲ್ಸ್ಗೆ. ಹಾಲ್ಮಾರ್ಕ್ ಯೂನಿಟ್ ಐಡೆಂಟಿಟಿ ನಿರ್ದೇಶಕ, ನಾವು ಒಂದು ಸುದ್ದಿಯನ್ನ ಬ್ರೇಕ್ ಮಾಡಿದಾಗ ಜ್ಯುವೆಲರಿ ಶಾಪ್ಗಳಲ್ಲಿ ನಕಲಿ ಚಿನ್ನಗಳ ಕಲಬೆರಕೆಯಾಗ್ತಾ ಇದೆ ಎನ್ನುವಂತಹದ್ದು ದಾಖಲೆ ಸಮೇತ ತೋರಿಸಿದ ಮೇಲೆ ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಾದ ಸ್ಥಾನಮಾನದಲ್ಲಿ ಕೂತ್ಕೊಂಡಿದ್ದ ಹಾಲ್ಮಾರ್ಕ್ ಯುನಿಕ್ ಐಡೆಂಟಿಟಿ ನಿರ್ದೇಶಕ ನರೇಂದ್ರ ರೆಡ್ಡಿ ಇವತ್ತಿಲ್ಲ. ಇವತ್ತಿಲ್ಲ ಅಂದ್ರೆ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ, ಎತ್ತಂಗಡಿ ಮಾಡಲಾಗಿದೆ. ಇದರ ಅರ್ಥ ಏನು? ಇದನ್ನ ಇಲ್ಲಿಗೆ ಬಿಡುವ ಪ್ರಮೇಯವೇ ಇಲ್ಲ. ಇದಕ್ಕೆ ನ್ಯಾಯ ಸಿಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು. ಇದು ಫ್ರೀಡಂ ಟಿವಿ ಆಗ್ರಹ. ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನ ಸಾಮಾನ್ಯರ ಶಕ್ತಿ.